ಅನ್ನ ಬಿಸಿ ಬಿಸಿ ರಸಂ ಸಾಂಬಾರ್ ರೆಡಿ. ರಸಂ ಸಾಂಬಾರ್ ರೆಡಿ. ರಸಂ ಸಾಂಬಾರ್ ಅನ್ನ ರೆಡಿ. ಬಡ್ಡಿ ಹಂಗಾರೆ ಬಡ್ಡಿನೇ ಕೊಟ್ಟಿಲ್ಲ. ಹಾಂ, ಏನು ನಾಷ್ಟ ಮಾಡಿದೆ? ಪುಳಿಯೋಗರೆ. ಏ, ಅವ್ವಾರೆಲ್ಲ ಚಿಕನ್ ಊಟಕ್ಕೆ ಹೋಗಿದ್ರು ಕಣೆ. ಹಲೋ, ಹಾಂ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಟೊಮೊಟೊ ರಸಂ ಮಾಡೋಣ ಅಂತ ಮಾಡ್ತಿದ್ದೀನಿ. ಟೊಮೊಟೊ ರಸಂ ಬೇಕಾಗಿರೋದು ಏನೇನೆಂದರೆ, ಟೊಮೊಟೊ ಸ್ವಲ್ಪ ಹುಣ್ಸೆಹಣ್ಣು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಇದಾಗಿದ್ದ ತಕ್ಷಣ ಮತ್ತು ಬೆಳ್ಳುಳ್ಳಿ ಜಜ್ಕೋಬೇಕು, ಕರಿಬೇವು, ಸಾಸಿವೆ, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ ಮೆಣಸು ಹುರ್ಕೊಂಡು ಇಷ್ಟೇ ಸಾಕು. ನಾವಿಬ್ಬರಿರೋದು, ಇಬ್ರಿಗೆ ಇಷ್ಟು ಮಾಡ್ತಾಯಿದ್ದೀನಿ. ಜೀರಿಗೆ ಮೆಣಸು ಹುರ್ಕೋಬೇಕು. ಮತ್ತು ಹಾಗೇ rasam powder, M T R rasam powder ನೋಡಿ, M T R rasam powder ಐತೆ, ಮಾಡ್ತಿದ್ದೀನಿ. ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ಥರ ಟೊಮೊಟೊ ರಸಂ ಮಾಡಿ ನೋಡಿ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಟೊಮೊಟೊ ರಸಂ. ಈಗ ಬನ್ನಿ, ವಿಧಾನ ತೋರಿಸ್ತೀನಿ. ಹುಣ್ಸೆಹಣ್ಣು ಸ್ವಲ್ಪ ಬೇಯಿಸ್ಕೊಂಡಿದ್ವಲ್ಲ, ಇದನ್ನು ಸ್ವಲ್ಪ ರುಬ್ಕೊಳ್ಳೋಣ. ಇವಾಗ ಇದನ್ನು ರುಬ್ಕೊಂಡಿದ್ದೀನಿ. ಜೀರಿಗೆ ಮೆಣಸು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಟೊಮೊಟೊ ರುಬ್ಕೊಳ್ಳೋಣ ಬನ್ನಿ. ಇವಾಗ ದಬ್ರಿ ಇಟ್ಟಿದ್ದೀನಿ. ದಬ್ರಿ ಇಟ್ಮೇಲೆ ಸ್ವಲ್ಪ ನೋಡಿ ಈಗ ಏನೋ ಹೊಸದು ಎಣ್ಣೆ ಬಿಡ್ತಾಯಿದ್ದೀನಿ. ಎಣ್ಣೆ ಬಿಟ್ಟು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಸಿಡಿ ಎಲ್ಲ ಒಗ್ಗರಣೆಲಿ ಚೆನ್ನಾಗಿ ಬೇಯಲಿ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲಕ್ಕೆ ಏನಕ್ಕೆ ಆಗಲಿ. ನಾನು ಸ್ವಲ್ಪ ಖಾರ ಕಮ್ಮಿ ಹಾಕಿದ್ದೀನಿ. ತುಂಬ ಎಣ್ಣೆ ಸಿಡಿತೆ. ರುಬ್ಕೊಂಡಿರೋ ಮಸಾಲೆ, ರುಬ್ಕೊಂಡಿರೋ ಟೊಮೊಟೊ ಹಾಕಿದ್ದೀನಿ.
ನೋಡಿ, ರುಬ್ಕೊಂಡಿರೋ ಟೊಮೊಟೊ ಆದಮೇಲೆ ಇದನ್ನು ಸ್ವಲ್ಪ ಚೆನ್ನಾಗಿ ಕುದೀಲಿ. ಕುದಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಈ ಥರ ಎಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದೀಲಿ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನಿನ್ನ ಬಿಂಬನ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಮ ಬೇಯಿಸ್ಕೊಂಡಿದ್ವಲ್ಲ ರಸಮ್ದು ನೀರಿರುತ್ತಲ್ಲ, ಟೊಮೊಟೊ ಬೇಯಿಸ್ಕೊಂಡ್ರೆ ಅದೇ ರಸಮ್ ನೀರು ಹಾಕ ನೀರು ಹಾಕೋಣ. ಟೊಮೊಟೊ ಬೇಯಿಸ್ಕೊಂಡಿದ್ದು ಸುಮ್ಮನಿರಮ್ಮ. ನೋಡಿ, ರಸಮ್ ನೀರು ಹಾಕ್ತಾಯಿದ್ದೀನಿ. ಇವಾಗ ಜೀರಿಗೆ ಮೆಣಸು ಪುಡಿ ಮಾಡ್ಕೊಂಡಿದ್ವಲ್ಲ, ಜೀರಿಗೆ ಮೆಣಸು ಅದನ್ನು ಹಾಕ್ತಾಯಿದ್ದೀನಿ, ಜೀರಿಗೆ ಮೆಣಸು ಪುಡಿನ. ಹಾಗೆ ಇವಾಗ ರಸಮ್ ಪೌಡ್ರ್ ಹಾಕ್ತಾಯಿದ್ದೀನಿ. ನಾನು ಹಾಕೋದು M T R rasam powder. M T R rasam powder ತುಂಬ ಟೇಸ್ಟಾಗಿರುತ್ತೆ. M T R rasam powder ಹಾಕ್ತಾಯಿದ್ದೀನಿ ನಾನು. ಒಂದು M T R rasam powder ಹಾಕ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದರೆ ರಸಮ್ ರೆಡಿ. ಇವಾಗ ಚೆನ್ನಾಗಿ ಕುದೀಲಿ. ಹಂಗೆ ಇಟ್ಕೋ, ಬರಲಿ ನೀರು ಬರಲಿ, ಹಂಗೆ ಇಟ್ಕೋ, ಹಂಗೆ ಇಟ್ಕೋ. ಚೆಲ್ಲೂರು ಹೊಡಿತೀನಿ, ಚೆಲ್ಲೂರು ಹೊಡಿತೀನಿ. ಅಷ್ಟಕ್ಕೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಟ್ರೆ ನೋಡಿ ರಸಮ್ ರೆಡಿ. ರಸಮ್ ಜಾಸ್ತಿ ಹೊತ್ತು ಟೈಮ್ ಬೇಕಾಗಿಲ್ಲ. ಟೊಮೊಟೊ ರಸಮ್ ಬರೇ ಐದೇ ನಿಮಿಷ, ಜಾಸ್ತಿ ಹೊತ್ತು ಬೇಕಾಗಿಲ್ಲ. ನೋಡಿ ಎಷ್ಟು ಟೇಸ್ಟಿಯಾಗಿ ಟೊಮೊಟೊ ರಸಮ್ ರೆಡಿ. ಒಂದ್ಸಲ ಈ ಥರ ಟೊಮೊಟೊ ರಸಮ್ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅನ್ನೋಕೆ ಮಾತ್ರ ಒಂದ್ಸಲ ಟ್ರೈ ಮಾಡಿ.